ಮಾಜಿ
ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಬಿಜೆಪಿ. बोलो भारत माता की, भारतीय जनता पार्टी के, नरेंद्र मोदी जी के, बोलो भारत माता के, विजय येडियूरप्पा जी के।
ಸಾಕ್ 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 ಬರ್ರಿ. ಸಾವಧಾನ್.
ತಿನ್ಸೋಣ.
ಚೂರು ಕೂಡ
ತಿನ್ಸೋಣ ಅಣ್ಣ, ತಿನ್ಸೋಣ ತಿನ್ಸೋಣ.
ಅಣ್ಣಾ ಹಜಾರೆಯ ಹೆಸರು ಹೇಳ್ಕೊಂಡು ದೇಶದಲ್ಲಿ ನಡೆದಂಥ ದೊಡ್ಡ ಭ್ರಷ್ಟಾಚಾರದ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿಕೊಂಡು ಇಪ್ಪತ್ನಾಲ್ಕು ಲಕ್ಷ ಕೋಟಿ ಕಾಂಗ್ರೆಸ್ ಹಗರಣವನ್ನು ಬಯಲಿಗೆಳೆದು ಅದರ ಮೂಲ ಬಯಲಿಗೆ ಬಂದಂಥ ಸಂದರ್ಭದಲ್ಲಿ ಯಾವ ಎ ಎ ಪಿ ಆಪ್ ಪೊರಕೆಯ ಗುರುತನ್ನು ಇಟ್ಕೊಂಡು ಭ್ರಷ್ಟಾಚಾರನೇ ಮಾ ಮಾಡುವಂಥವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಅದೇ ಪಕ್ಷ ಇವತ್ತು ಭ್ರಷ್ಟಾಚಾರದಲ್ಲಿ ಸಿಲುಕಿ ನಾಲ್ಕು ಮಂತ್ರಿಗಳು ಜೈಲಿಗೆ ಹೋಗಿ ಅಂತ ಒಂದು ಪಕ್ಷ ಇವತ್ತು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಂದ್ರೆ ಅವ್ರು ಮಾಡಿದಂಥ ಭ್ರಷ್ಟಾಚಾರ.
ಲೋವರ್ ಟರ್ನ್.
ಇಂಥವ್ರು ಶ್ರೀಯುತ ನರೇಂದ್ರ ಮೋದಿ ಅವ್ರನ್ನ ಟೀಕಿಸ್ತಾ ಬರ್ತಾರೆ. ನರೇಂದ್ರ ಮೋದಿ ಅವ್ರಿಗೆ ನಾಲ್ಕು ಸಲ ಮುಖ್ಯಮಂತ್ರಿ ಸ್ಥಾನವನ್ನ, ಮೂರು ಸಲ ಪ್ರಧಾನಮಂತ್ರಿ ಸ್ಥಾನವನ್ನ ಭಾರತದ ಜನತೆ ಮತ್ತು ಗುಜರಾತ್ ಜನತೆ ಕೊಟ್ಟಿದ್ದಾರೆ. ಇವರು ಎರಡನೇ ಸಲಿಯಿಂದ ಮೂರನೇ ಸಲಿಗೆ ಹೋಗ್ಲಿಕ್ಕಾಗದೆ ತಿಣುಕಾಡಿದ್ರು. ಯಾಕಂದ್ರೆ ನಾನು ಸಾಮಾನ್ಯ ವ್ಯಕ್ತಿ ಹೇಳ್ತಾ ಅಂತ ಹೇಳ್ತಾ ಬಂದಂತ ಎ ಪಿಯ ಮುಂಚೂಣಿದ್ದಂಥ ನಾಯಕ ಅವರು ಕೇಜ್ರಿವಾಲ್ರವರು ಮುಖ್ಯಮಂತ್ರಿಯಾಗಿ ಜೈಲಲ್ಲಿ ಇದ್ಕೊಂಡು ಅಧಿಕಾರದ ಆಸೆನ ಬಿಡ್ಲಿಕ್ಕಾಗದೆ ಕೊನೆಯ ಹಂತದಲ್ಲಿ ಅವರು ಮನೀಶ್ ಸಿಸೋಡಿಯಾ ಅನ್ನೋರ್ಗೆ, ಸಾರಿ ಇವ್ರಿಗೆ ಮತ್ತೊಬ್ಬರಿಗೆ ತಮ್ಮ ಮುಖ್ಯಮಂತ್ರಿ ಪದವಿಯನ್ನು ತ್ಯಜಿಸ್ತಾರೆ. ಅಲ್ಲಿ ಕಂಡಂತ, ಇಡೀ ದೇಶ ಕಂಡಂತ ಅತ್ಯಂತ ಭ್ರಷ್ಟ ಸರ್ಕಾರ ಅನ್ನೋದಕ್ಕೆ ಜನ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಇದರಿಂದ ನಾರುವೆ ಎಲ್ಲಾ ಪಕ್ಷಗಳು ಪಾಠವನ್ನು ಕಲಿಯುವಂತ ಕಲಿಯುವಂತ ಅವಶ್ಯಕತೆ ಇದೆ. ಬರೀ ನಾಟಕಗಳು, ಬರೀ ಘೋಷಣೆಗಳು, ಬರೀ ಪುಕ್ಕಟ್ಟೆ ಭಾಗ್ಯಗಳಿಂದ ಜನ ಯಾವತ್ತೂ ಮರಳಾಗಲ್ಲ. ಇನ್ನಾದ್ರೂ ಪ್ರತಿಯೊಂದು ಭಾರತೀಯ ಭಾರತದಲ್ಲಿ ಎಲ್ಲಾ ಪಕ್ಷಗಳು ಎಚ್ಚರಿಕೆ ಅಂತ ಗಂಟೆಯನ್ನ ಇವತ್ತು ಎ ಎ ಪಿಗೆ ಕೊಟ್ಟಿದೆ. ನಮ್ಮ ಪಕ್ಷನೂ ಒಂದೊಂದು ದಿನಗಳಲ್ಲಿ ಅತ್ಯಂತ ಒಳ್ಳೆಯ ಸರ್ಕಾರವನ್ನು ನೀಡೋದ್ರ ಮೂಲಕ ಜ ಬಡಪರ ಮತ್ತೆ ಅಭಿವೃದ್ಧಿ ಚಿಂತನೆ ಇಟ್ಕೊಂಡು ಕೆಲಸ ಮಾಡೋದ್ರ ಮೂಲಕ ದೇಶದ ಜನತೆಗೆ ಒಂದು ತಕ್ಕ ಉತ್ತರವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಕೊಡುತ್ತೆ ಅಂತ ನಾವು ಕೊಡ್ತದೆ ಅಂತ ನಂಬಿಕೆಯನ್ನು ಇಟ್ಟಿದ್ದೇವೆ. ಜೊತೆಗೆ ದೆಹಲಿ ಜನತೆಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ವ್ಯಕ್ತಪಡಿಸಿ ಧನ್ಯವಾದ ಸರ್.
ಏನ್ ಸಂದೇಶ ಅಂತಂದ್ರೆ, ಇವತ್ತು ಭ್ರಷ್ಟಾಚಾರದ ಹೆಸರು ಹೇಳ್ಕೊಂಡು ಅಣ್ಣಾ ಹಜಾರೆ ಅವರ ಹೋರಾಟವನ್ನ ಹೈಜಾಕ್ ಮಾಡ್ಕೊಂಡು ಅಧಿಕಾರಕ್ಕೆ ಬಂದದ್ದು ಆಮ್ ಆದ್ಮಿ ಪಾರ್ಟಿ. ದೇಶದ ಭ್ರಷ್ಟಾಚಾರದ ಕೊಳೆ ತೊಳಿತೀವಿ ಅಂತ ಹೇಳಿ ಪರಕೆನ ಗುರುತು ಮಾಡ್ಕೊಂಡಂತ ಪಕ್ಷ ಇವತ್ತು ತಾನೇ ಕಸವಾಗಿರ್ತಕ್ಕಂಥದ್ದು ಒಂದು ತಾಜಾ ಉದಾಹರಣೆ. ಇವತ್ತು ಏನು ಒಂದು ಏಕೀಕೃತವಾದಂತಹ ಏಕಸ್ವಾಮ್ಯದ ನಾಯಕತ್ವದಡಿನಲ್ಲಿ ಬೆಲೆ ಇಲ್ಲ. ಯಾವತ್ತೂ ಕೂಡ ರಾಷ್ಟ್ರೀಯವಾದಕ್ಕೆ, ರಾಷ್ಟ್ರೀಯ ಚಿಂತನೆಗೆ ಜನ ಬೆಲೆ ಕೊಡ್ತಾರೆ ಅಂತಂದ್ರೆ ಇದು ದೆಹಲಿಯಲ್ಲಿ ಜನರು ಕೊಟ್ಟಂತ ತಕ್ಕ ಉತ್ತರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವು ಅವತ್ತು ಅಣ್ಣಾ ಹಜಾರೆ ಅವರ ಹೋರಾಟವನ್ನ ಹೈಜಾಕ್ ಮಾಡಿ ಅವರಿಂದ ಪ್ರಖ್ಯಾತಿ ಪಡೆದು ಅಧಿಕಾರಕ್ಕೆ ಬಂದಿದ್ದು ಕೇಜ್ರಿವಾಲ್. ಮತ್ತೆ ಗಾಂಧೀಜಿಯವರ ಸತ್ಯಾಗ್ರಹವನ್ನ ಹೈಜಾಕ್ ಮಾಡಿ ಅಧಿಕಾರಕ್ಕೆ ಬಂದಿದ್ದು ನಕಲಿ ಗಾಂಧಿ ವಂಶ. ಎರಡಕ್ಕೂ ಕೂಡ ತಕ್ಕ ಪಾಠವನ್ನ ಜೈಲ ಏನು ಮುಖ್ಯಮಂತ್ರಿಗಳಾದಿಯಾಗಿ, ಉಪಮುಖ್ಯಮಂತ್ರಿಗಳಾದಿಯಾಗಿ ಸಾವಿರಾರು ಕೋಟಿ ಹಗರಣವನ್ನ ಮಾಡಿದ್ರು. ಮತ್ತೆ ಕೇಜ್ರಿವಾಲ್ ರವರು ತುಂಬಿದ ಸಭೆಯಲ್ಲಿ ತಮ್ಮ ಹರಕಲು ತೋಳನ್ನು ತೋರಿಸ್ತಾ ನಾನು ಆಮ್ ಆದ್ಮಿ ಪಾರ್ಟಿ ಅಂತ ಹೇಳ್ತಿದ್ರು. ಇವತ್ತು ಮೂವತ್ತೈದು ಕೋಟಿ ರೂಪಾಯಿನಲ್ಲಿ ಶೀಶ್ ಮೆಹಲನ್ನ ನಿರ್ಮಾಣ ಮಾಡಿ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಮನಗಂಟಂತ ದೆಹಲಿ ಜನರು ಈ ಬಾರಿ ಅವ್ರನ್ನ ಕಸದ ರೀತಿ ಅವ್ರನ್ನೇ ಗುಡಿಸಿ ಮೂಲೆಗೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಮೊದಲಿಗೆ ನಾನು ದೆಹಲಿಯ ಮತದಾರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತೀನಿ. ಮಂಜುನಾಥ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.